ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಇಂದು ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಹಾನವಮಿಯ ಆಯುಧ ಪೂಜೆ ದಿನದಂದು ಗ್ರಾಹಕ ಸೇವಾ ಒಆರ್ಜಿ ಮುಖ್ಯ ಕಚೇರಿ ಜಮಖಂಡಿಯಲ್ಲಿ ಹನ್ನೊಂದು ಟ್ರ್ಯಾಕ್ಟರ್ ವಿತರಣೆ ಕಾರ್ಯಕ್ರಮದಲ್ಲಿ ಆಗಮಿಸಿದ ಪರಮ ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ್ ಜಮಖಂಡಿ. ಹೌದು, ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಕೃಷಿಗೆ ಆಧಾರ ಸ್ತಂಭವಾದ ಟ್ರ್ಯಾಕ್ಟರ್ ಪಡೆಯಲು C R O Karnataka state president doctor Raju ಗಸ್ತಿಯವರು ಸಹಾಯ ಸಹಕಾರ ನೀಡಿದ ಹಿನ್ನೆಲೆಯಲ್ಲಿ ರೈತರು ಡಾಕ್ಟರ್ ರಾಜು ಗಸ್ತಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ ಅವರು ಶ್ರೀ ಆನಂದ್ ದೇವರು ಓಲೆಮಠ ಶ್ರೀಗಳಿಗೆ ಭಕ್ತಿಪೂರ್ವಕ ಸನ್ಮಾನಿಸಿ ಗೌರವಿಸಿದರು. ತಥಾಗತ ಭಗವಾನ್ ಗೌತಮ್ ಬುದ್ಧ ಮೂರ್ತಿ ನೀಡಿ ಶ್ರೀಗಳಿಂದ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ಪಡೆದ ಫಲಾನುಭವಿಗಳಾದ ಅರಿಹಂತ್ ಹಣಮಂತ್ ಕಡ್ಕೋಳ್ ಸಾಕಿನ್ ನಾಗನೂರ್, ಕಾಡಪ್ಪ ಹಣಮಂತ್ ಕಡ್ಕೋಳ್ ಸಾಕಿನ್ ನಾಗನೂರ್, ಮಹಾವೀರ್ ಅಪ್ಪಾರಾಯ್ ಸನಾಳ್, ಸಲೀಂ ಸಾಬ್ ಮಹಮ್ಮದ್ ಸಾಬ್ ಮುರುಗಾನೂರ್ ಸಾಕಿನ್ ಮೋರಟಗಿ, ಆನಂದ್ ಜೀರ್ಗಾಳ್ ಸಾಕಿನ್ ತೇರದಾಳ ಉಪಸ್ಥಿತರಿದ್ದರು. ಒಟ್ಟು ಹನ್ನೊಂದು ಟ್ರ್ಯಾಕ್ಟರ್ ಹಸ್ತಾಂತರಿಸಲಾಯಿತು. ಜಮಖಂಡಿ ಓಲೆಮಠದ ಪೂಜ್ಯರಾದ ಶ್ರೀ ಆನಂದ ದೇವರು ಪಿಎಂ ಕಿಸಾನ್ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಿ ಎಂದು ರೈತರಿಗೆ ಮನವರಿಕೆ ಮಾಡಿದರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಿರಿಯ ನಾಯಕರಾದ ಶಾಮರಾವ್ ಘಾಟ್ಗೆ ಸಲಹೆ ಸೂಚನೆ ರೈತರಿಗೆ ನೀಡಿದರು. ಸಿಆರ್ಒ ಡಾಕ್ಟರ್ ರಾಜು ಗಸ್ತಿಯವರು ಗ್ರಾಹಕ ಸೇವಾ ಒಆರ್ಜಿ ಕರ್ನಾಟಕ ಸದಾ ರೈತರಿಗೆ ಸಹಾಯ ಸಹಕಾರ ಮಾಡಲು ಸದಾ ಸಿದ್ಧ. ಮಾಜಿ ಶಾಸಕ ಆನಂದ್ ನ್ಯಾಮಗೌಡರ್ ಸಹಕಾರದಿಂದ ಏಕಕಾಲಕ್ಕೆ ಹನ್ನೊಂದು ಟ್ರ್ಯಾಕ್ಟರ್ ಬಿಡುಗಡೆ ಮಾಡಲಾಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಫಲಾನುಭವಿಯಾದ ಪ್ರಭು ಗಸ್ತಿ ಅವರು ಫಲಾನುಭವಿಗಳಿಗೆ ಫಲಾನುಭವಿ ಆಗುವವರಿಗೆ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ಜಮಖಂಡಿ ನಗರಸಭೆ ಅಧ್ಯಕ್ಷರು ಈಶ್ವರ್ ವಾಳೆನ್ನವರ್, ಮೀರಾ ವಂಟ್ಮೋರೆ, ಅಕ್ಬರ್ ಜಮಾದಾರ್, ಹನುಮಂತ್ ಕಡ್ಕೋಳ್, ಸುನೀಲ್ ನಡುವಿನಕೇರಿ, ಶಬ್ಬೀರ್ ಮುಜಾವಾರ್, ಬೀರು ಪೂಜಾರಿ, ಮೆಹಬೂಬ್ ಪಾಚಾಪುರ್, ಚಂದಪ್ಪ ನರ್ಸ್ಗುಂಡ್, ಸಂಜು ಮೀಶಿ, ರೋಹಿತ್ ಸೂರ್ಯವಂಶಿ, ಪ್ರೇಮ್ ಬಳಲ್ಗಿಡದ್ ಇನ್ನೂ ಹಲವರು ಜನ ಉಪಸ್ಥಿತರಿದ್ದರು. Bureau report M R Talageri, K B Talageri, Consumer Bharat News, Bagalkot.
ರೈತರಿಗೆ ಎಪ್ಪತ್ನಾಲ್ಕು ಟ್ರ್ಯಾಕ್ಟರ್ಗಳನ್ನು ಕೊಡಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾರಿಗಾದರೂ ರೈತರು ತಮಗ ಈ ಯೋಜನೆ ಅಡಿ ಟ್ರ್ಯಾಕ್ಟರ್ ಬೇಕ ಅನ್ನುವಂತ ರೈತರು ಯಾರಾದ್ರೂ ಇದ್ರ ಇಲ್ಲಿ ಆಫೀಸ್ ಬಂದು ನೀವು ರಾಜು ಗಸ್ತಿ ಅವರಿಗೆ ನೀವೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರ ಅವರು.
ಟ್ರ್ಯಾಕ್ಟರ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಸುಮಾರು ಹನ್ನೊಂದು ಟ್ರ್ಯಾಕ್ಟರ್ಗಳನ್ನು ಇವತ್ತು ಈ ಭಾಗದ ರೈತರಿಗೆ ಅವರು ಹಂಚುತ್ತಿದ್ದಾರೆ. ನಿಸ್ವಾರ್ಥದಿಂದ ಬಹಳ ಒಳ್ಳೆ ಸಮಾಜ ಸೇವೆ, ರೈತರ ಸೇವೆಯನ್ನ ಇವತ್ತು ಅಚ್ಚುಕಟ್ಟಾಗಿ ನಮ್ಮ ರಾಜೀವ್ ಗಸ್ತಿ ಅವರು ಮಾಡುತ್ತಿದ್ದು ಅತ್ಯಂತ ಹೆಮ್ಮೆ ಪಡುವ ವಿಷಯ.
ದಿನ ಎಪ್ಪತ್ನಾಲ್ಕು ಟ್ರ್ಯಾಕ್ಟರ್ಗಳನ್ನ ಇವತ್ತಿನ ದಿನಕ್ಕಿಂತ ಮುಂಚಿತವಾಗಿ ಕೊಟ್ಟರು. ಇವತ್ತು ಹನ್ನೊಂದು ಟ್ರ್ಯಾಕ್ಟರ್ ಕೊಟ್ಟರು. ಟೋಟಲ್ ಎಂಬತ್ತೈದು ಟ್ರ್ಯಾಕ್ಟರ್ ಕೊಟ್ಟರು. ಅದರಲ್ಲಿ ನಂದು ಒಂದು ಟ್ರ್ಯಾಕ್ಟರ್ ಐತಿ, ನಾನು ತಗೊಂಡ್ ಹೋಗಿನಿ. ಮೊನ್ನೆ ಇಪ್ಪತ್ತೈದನೇ ತಾರೀಕು ತಗೊಂಡ್ ಹೋಗಿನಿ.